ಕೊಪ್ಪಳ ನಗರದ ಕೋಟೆ ಪ್ರದೇಶದಲ್ಲಿನ ಶ್ರೀ ಶಾರದಾ ಶಂಕರ ಭಕ್ತ ಮಂಡಳಿ ಆಯೋಜಿಸಿದ ಕೊಪ್ಪಳ ಜಿಲ್ಲಾ ಮಟ್ಟದ ಸುವರ್ಣ ಭಾರತಿ ಕಲ್ಯಾಣ ವೃಷ್ಟಿ ಶುಕ್ರವಾರದಂದು ಸಂಪನ್ನಗೊಂಡಿತು. ಸಮಾರಂಭದ ಉದ್ಘಾಟನೆಯನ್ನು ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗುವುದರ ಮೂಲಕ ಶೃಂಗೇರಿ ಶಾರದಾ ಪೀಠದ ರಾಜ್ಯ ಸಂಚಾಲಕ ಉಮೇಶ್ ಹರಿಹರ ನೆರವೇರಿಸಿ ಮಾತನಾಡಿ, ಸನಾತನ ಧರ್ಮದ ಪ್ರವರ್ತಕರಾದ ಶ್ರೀ ಶಂಕರಾಚಾರ್ಯರು ಧರ್ಮ ರಕ್ಷಣೆಗಾಗಿ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಶ್ರೀ ಮಠಗಳನ್ನು ಸ್ಥಾಪಿಸುವುದರ ಮೂಲಕ ಕರ್ನಾಟಕದಲ್ಲಿ ಶೃಂಗೇರಿ ಶಾರದಾ ಪೀಠದ ಗುರು ಪರಂಪರೆಯ ಹೊಂದಿದೆ. ಪ್ರಸ್ತುತ ಪೀಠಾಧಿಕಾರಿಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ 50ನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ಕಿರಿಯ ಪೀಠಾಧಿಕಾರಿಗಳಾದ ಶ್ರೀ ವಿದುಶೇಖರ ಮಹಾಸ್ವಾಮಿಗಳವರ ಎಡತೊರೆ ಶ್ರೀ ಯೋಗನಂದೇಶ್ವರ ಶಂಕರ ಭಾರತಿ ಮಹಾಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಶ್ರೀ ಶಂಕರಾಚಾರ್ಯರು ರಚಿಸಿದ ಕಲ್ಯಾಣ ವೃಷ್ಟಿಸ್ತವ, ಶಿವ ಪಂಚಾಕ್ಷರ ನಕ್ಷತ್ರಮಾಲ ಸ್ತೋತ್ರ ಹಾಗೂ ಲಕ್ಷ್ಮೀ ನರಸಿಂಹ ಸ್ತೋತ್ರಗಳ ಮಹಾ ಅಭಿಯಾನವನ್ನ ಆಯೋಜಿಸಲಾಗಿದ್ದು, ಆಯಾ ಜಿಲ್ಲೆಗಳ ಅಭಿಯಾನವನ್ನ ಸಂಪನ್ನಗೊಳಿಸಲಾಗುತ್ತಿದ್ದು, ರಾಜ್ಯ ಮಟ್ಟದ ಅಭಿಯಾನವನ್ನ ಶ್ರೀ ವಿದುಶೇಖರ ಭಾರತೀ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ 26ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಂಪನ್ನಗೊಳ್ಳಲಿದೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಗಂಗಾವತಿಯ ಶಂಕರ್ ಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಕಲ್ಯಾಣ ವೃಷ್ಟಿ ಪಾರಾಯಣದಿಂದ ಸಂಸಾರ ದುಃಖವನ್ನ ದಾಟಿಸುತ್ತದೆ. ಆಗ ಜನ್ಮ ಸಾರ್ಥಕತೆಗೆ ಮೇಲಿನ ಮೂರು ಸ್ತೋತ್ರಗಳ 108 ಬಾರಿ ಪಠಿಸುವುದರಿಂದ ಜನ್ಮ ಸಾರ್ಥಕವಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾರಂಭದ ಸಂಯೋಜಕಿ ಮಾಲಿನಿ ಗಂಗು ಶಾಸ್ತ್ರಿ, ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಡಾಕ್ಟರ್ ಕೆಜಿ ಕುಲಕರ್ಣಿ, ರಾಘವೇಂದ್ರ ಅಳವಂಡಿಕರ್ ಉಪಸ್ಥಿತರಿದ್ದರು. ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳ ಸುಮಾರು 800ಕ್ಕೂ ಅಧಿಕ ಮಾತೆಯರು ಭಾಗವಹಿಸಿದ್ದರು.
ಮಾಡಿ ಅವರ ಜೀವನದಲ್ಲಿ ಶ್ರೇಯಸ್ಸನ್ನು ಪಡೆಯಲಿ ಅಂತ ಹೇಳಿ ಇಷ್ಟೊಂದು ಸ್ತೋತ್ರಗಳನ್ನು ರಚನೆ ಮಾಡಿದರು. ನಂತರ ವಿಜಯ ಯಾತ್ರೆಯನ್ನು ಮಾಡಿದರು. ಕೇರಳ ಅವರ ಹುಟ್ಟಿದ ಊರಾಗಿದ್ರು ಕೂಡ ಅಲ್ಲಿಂದ ಹಿಡಿದು ನೇಪಾಳದ ತನಕ ಪೂರ್ವ ಪಶ್ಚಿಮ ದ್ವಾರಕೆಯಿಂದ ಹಿಡಿದು ಅಸ್ಸಾಂ ತನಕ ಈ ರೀತಿ ಇಡೀ ಅಖಂಡ ಭಾರತವನ್ನ 3 ಬಾರಿ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಯಾತ್ರೆಯನ್ನ ಮಾಡಿ ಜನರಲ್ಲಿದ್ದಂತಹ ಭ್ರಮೆಯನ್ನ ನಿವಾರಣೆ ಮಾಡಿದರು. ಆಗಿನ ಕಾಲದಲ್ಲಿ ಅನೇಕ ಭ್ರಮೆಗಳಿತ್ತು. ಅಂದ್ರೆ ಈಗ ಭ್ರಮೆ ಇಲ್ಲ ಅಂತಿಲ್ಲ, ಈಗೂ ಭ್ರಮೆ ಜಾಸ್ತಿನೇ ಇದೆ. ಆಗಿನ ಕಾಲದಲ್ಲಿ ಆ ಭ್ರಮೆಯನ್ನು ದೂರ ಮಾಡಿ ಅವರಿಗೆ ನಿಜವಾದ ತತ್ವ ಯಾವುದು ಅಂತ ತಿಳಿಸಿ ಸರಳವಾಗಿ ಅದನ್ನ ನಿರೂಪಿಸಿದರು. ಮತ್ತೊಂದು, 4 ದಿಕ್ಕಿನಲ್ಲಿ 4 ಆಮ್ನಾಯ ಪೀಠಗಳನ್ನ ಸ್ಥಾಪನೆ ಮಾಡಿದರು. ಆ ಆಮ್ನಾಯ ಪೀಠಗಳ ನಂತರ ತಮ್ಮ ಪ್ರಮುಖ ಶಿಷ್ಯರನ್ನ ಅಲ್ಲಿ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿ ಅವರ ಮುಖಾಂತರ ಸನಾತನ ಧರ್ಮ ಈ ಭಾರತದಲ್ಲಿ ನಿರಂತರವಾಗಿ ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಚತುರಾಮ್ನಾಯ ಪೀಠಗಳ ಸ್ಥಾಪನೆ ಆಯಿತು. ಆ ಮೂಲಕ ಅವರು ಸನಾತನ ಧರ್ಮವನ್ನ ಶಂಕರರ ನಂತರ ಇವತ್ತಿನ ತನಕ ನಾವು ಇಲ್ಲಿ ಈ ವೇದಿಕೆ ಮೇಲೆ ಒಂದು ಧರ್ಮಾಚರಣೆಯನ್ನು ಮಾಡ್ತಿದ್ದೇವೆ ಅಂತಂದ್ರೆ ಅದು ಶಂಕರಾಚಾರ್ಯರು ನಮಗೆ ಕೊಟ್ಟಂತಹ ಕೊಡುಗೆ. ಅದರಲ್ಲಿ ಪ್ರಥಮ ಪೀಠವಾದಂತಹ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ದಕ್ಷಿಣ ಭಾರತದ ಕರ್ನಾಟಕದಲ್ಲಿದೆ ಅನ್ನೋದೇ ಕನ್ನಡಿಗರಾದ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಆ ಪೀಠದಲ್ಲಿ ತಮ್ಮ ಪ್ರಧಾನ ಶಿಷ್ಯರಾದ ಸುರೇಶ್ವರಾಚಾರ್ಯರನ್ನು ನೇಮಕ ಮಾಡಿ ಯಜುರ್ವೇದವನ್ನು ಅಲ್ಲಿ ದಯಪಾಲಿಸಿ ಶ್ರೀ ಶಾರದಾ ಪರಮೇಶ್ವರಿಯನ್ನ ಆ ಪೀಠದ ರಕ್ಷಕಿಯನ್ನಾಗಿ ನೇಮಿಸಿ ಅಲ್ಲಿಂದ ಧರ್ಮ ಪ್ರಚಾರ ಕಾರ್ಯ ನಿರಂತರವಾಗಿ ನಡೆಯಬೇಕು ಅಂತ ಅಪ್ಪಣೆ ಮಾಡಿ ಅವತ್ತಿನಿಂದ ಇವತ್ತಿನ ತನಕ ಈ ಪೀಠದಲ್ಲಿ ಅನೇಕ ಮಹಾಮಹಿಮ ತಪಸ್ವಿಗಳು ಪೀಠಾಧಿಪತಿಗಳಾಗಿ ಹೋಗಿದ್ದಾರೆ. ಪೀಠದ 10ನೇ ಅಧಿಪತಿಗಳು ಜಗದ್ಗುರು ಶ್ರೀ ವಿದ್ಯಾತೀರ್ಥ ಮಹಾಸ್ವಾಮಿಗಳು. ಶೃಂಗೇರಿಗೆ ಬಂದವರೆಲ್ಲರೂ ವಿದ್ಯಾಶಂಕರ ದೇವಸ್ಥಾನ ನೋಡೇ ನೋಡಿರ್ತೀವಿ, ಕಲ್ಲಿನಿಂದ ಆದಂತಹ ದೇವಸ್ಥಾನ. ಆ ದೇವಸ್ಥಾನ ಅದು ಪೀಠದ 10ನೇ ಅಧಿಪತಿಗಳ ಸಮಾಧಿ ಮಂದಿರ.